Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಕಳೆದ ಎರಡು ಸಂಚಿಕೆಯಿಂದ ನಾವು ಪ್ರಭಾಕರ್ ಜೀವನ ಯಾನದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಂ ಪಿ ಶಂಕರ್ ಪ್ರಭಾಕರನ್ನು ಸಿನಿಮಾಕ್ಕೆ ಪರಿಚಯ ಮಾಡಿಕೊಟ್ಟಂಥವ್ರು. ಎಂ ಪಿ ಶಂಕರ್ ಜಿದ್ದು ನೋಡಿ ಬೆರಗಾಗಿ ಹೋದರು. ಅರೆ, ನಾನು ಹುಡುಕ್ ಬಂದ ಹುಡುಗ ಇಷ್ಟು ದೊಡ್ಡದಾಗಿ ಬೆಳೆದಿದ್ದಾನೆ ಅಂಥೇಳಿ ಅವರೇ ಸ್ವತಃ ಪ್ರಭಾಕರ್ ಮನೆಯನ್ನು ಹುಡ್ಕೊಂಡು ಬಂದು, ಅಲ್ಲಯ್ಯ ನಾನು ಕಾಡಿನ ರಹಸ್ಯ ಮಾಡಬೇಕಾದ್ರೆ ಹೇಳಿದೆ ನಿನಗೆ ಹೀರೋ ಆಗು ಅಂತ, ಅವಾಗ ನೀನು ಕನ್ನಡ ಬರಲ್ಲ ಅಂದೆ, ಈಗ ಪುಟಗಟ್ಟಲೆ ಕನ್ನಡ ಡೈಲಾಗ್ ಹೇಳೋಷ್ಟು ಬೆಳೆದಿದೀಯ, ಇಷ್ಟು ಬೆಳೆದ ಮೇಲೂ ನೀನು ಇಟ್ಕೊಂಡು ಸಿನಿಮಾ ಮಾಡಲಿಲ್ಲ ಅಂದರೆ ನನ್ನಂಥ ಮೂರ್ಖ ಯಾರಿರ್ತಾನೆ, ನನ್ನ ಮುಂದಿನ ಸಿನಿಮಾಕ್ಕೆ ನೀನೇ ಹೀರೋ ಅಂತ ಹೇಳಿ ಆ ಕಾಲಕ್ಕೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸನ್ನು ಪ್ರಭಾಕರ್ ಟೇಬಲ್ ಮೇಲೆ ಇಟ್ಟರು. ಆರು ತಿಂಗಳು ನಿನಗೇ ಸ್ಕ್ರಿಪ್ಟ್ ಮಾಡಿಸ್ತೀನಿ ಅಂತ ಕಾಡಿನ ರಾಜ ಅಂತ ಒಂದು ಸ್ಕ್ರಿಪ್ಟ್ ಮಾಡಿದ್ರು. ಅದು ಟಾರ್ಜನ್ ಮಾದರಿಯ ಕತೆ, ಕಾಡಿನಲ್ಲೇ ಬೆಳೆಯುವಂಥ ಹುಡುಗ. ಸೊ ನಾಯಕಿ ಪಿಕ್ನಿಕ್ಕಿಗೆ ಬಂದಾಗ ಲವ್ ಆಗುತ್ತೆ, ಮುಂದೆ ಅವರು ಬಹಳ ದೊಡ್ಡ ಸಾಹಸವನ್ನು ಮಾಡ್ತಾರೆ. ಇದೆಲ್ಲ ಕತೆ ಹೇಳಿದಾಗ ಪ್ರಭಾಕರ್ ನಾನು ಆದಿಮಾನವ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅದನ್ನು ನೋಡಿ ನೀವು ಅಂತಂದರು. ಎಂ ಪಿ ಶಂಕರ್ ಆದಿಮಾನವ ಸಿನಿಮಾ ತರಿಸಿ ನೋಡಿದ್ರೆ ಅದು ಸದಭಿರುಚಿಯ ಸಿನಿಮಾ ಕೂಡ ಆಗಿರಲಿಲ್ಲ, ಪ್ರಭಾಕರಿಗೆ ಬಹಳ ಒಳ್ಳೆಯ ಪಾತ್ರ ಕೂಡ ಇರಲಿಲ್ಲ. ಈ ಸರಿ ಇಲ್ಲ, ನೀನು ಕಾಡಿನ ರಾಜ ಸಿನಿಮಾ ಮಾಡು ಅಂತ ಹೇಳಿ ಒಪ್ಸಿದ್ರು. ಪ್ರಭಾಕರ್ ಅಷ್ಟೊತ್ತಿಗಾಗಲೇ ಕಾಡಿನ ರಹಸ್ಯ, ಗಂಧದ ಗುಡಿ, ಜಿದ್ದು ಅಂತ ಸಿನಿಮಾಗಳನ್ನು ಮಾಡಿದರು. ಕಾಡು ಪ್ರಾಣಿಗಳ ಜೊತೆಗೆ ಅವರಿಗೆ ಹೇಗಿರೋದು ಅನ್ನೋದು ಗೊತ್ತಾಗಿತ್ತು. ಅವ್ರಿಗೆ ಯಾವ ತರಬೇತಿದಾರರು ಇಲ್ಲದೆ ಕಾಡು ಪ್ರಾಣಿಗಳ ಜೊತೆಗೆ, ಆನೆಗಳ ಜೊತೆಗಾಗಲಿ, ಹುಲಿಗಳ ಜೊತೆಗಾಗಲಿ, ಸಿಂಹಗಳ ಜೊತೆಗಾಗಲಿ ಅವುಗಳ ಸ್ವಭಾವಕ್ಕೆ ಹೇಗೆ ನಾವು ಅನುಸರಿಸ್ಕೊಳ್ಬೇಕು ಇದನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ರು. ಹೀಗಾಗಿ ಸಿನಿಮಾ ಬಹಳ ಚೆನ್ನಾಗಿ ಬಂತು. ಐವತ್ತು ದಿನ ಸತತವಾಗಿ ಕಾಡಿನಲ್ಲೇ ಚಿತ್ರೀಕರಣ. ಕಾಡಿನ ರಾಜ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಆಯಿತು ಕೂಡ. ಎಂ ಪಿ ಶಂಕರಿಗೆ ಕೂಡ ಬಹಳ ತೃಪ್ತಿಯನ್ನು ತಂದುಕೊಡ್ತು, ಇಂಥ ಸಿನಿಮಾ ಕಾಡಿನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂಥೇಳಿ. ಪ್ರಭಾಕರ್ ಜೀವನದಲ್ಲಿ ಎರಡು ಬದಲಾವಣೆಗಳು ಈ ಸಿನಿಮಾದಿಂದ ಆಯಿತು. ಒಂದು, ಅವರಿಗೆ ಐವತ್ತು ದಿನ ಕಾಡಿನಲ್ಲಿ ಶೂಟಿಂಗ್ ಮಾಡಿ ಪ್ರಾಣಿಗಳ ಜೊತೆಗಿದ್ದಿದ್ದು ನಮ್ಮ ಮನೆಯಲ್ಲೂ ಪ್ರಾಣಿಗಳು ಇರಬೇಕು ಅಂಥೇಳಿ ನಾಯಿನ ಮನೆಯಲ್ಲಿ ಸಾಕೋದಕ್ಕೆ ಶುರು ಮಾಡಿದ್ರು. ಬಹಳ ಜನ ಗೊತ್ತಿರ್ಬೋದು, ಹದಿನೈದು ಇಪ್ಪತ್ತು ನಾಯಿಗಳು ಪ್ರಭಾಕರ್ ಮನೆಯಲ್ಲಿ ಯಾವಾಗಲೂ ಇರೋದು. ಆ ನಾಯಿಗಳನ್ನು ಬಹಳ ಇಷ್ಟಪಡೋರು ಅವರು. ಅವರ ಒಂದು ಬಹಳ ಪ್ರೀತಿಯ ನಾಯಿ ಸತ್ತು ಹೋದಾಗ ಅವರು ಅದಕ್ಕೆ ಸಮಾಧಿ ಮಾಡಿ ದಿನಗಟ್ಟಲೆ ಆ ಸಮಾಧಿ ಎದುರು ಕುತ್ಕೊಂಡು ಅಳ್ತಾಯಿದ್ರು. ಅಷ್ಟರ ಮಟ್ಟಿಗೆ ಅವ್ರಿಗೆ ನಾಯಿಯ ಪ್ರೀತಿ ಅವ್ರಿಗೆ ಬೆಳೆಯೋದಕ್ಕೆ ಈ ಸಿನಿಮಾ ಬಹಳ ಮುಖ್ಯ ಕಾರಣ ಆಯಿತು. ಇನ್ನೊಂದು, ಈ ಸಿನಿಮಾದಲ್ಲಿ ನೀರಿನಲ್ಲಿ ಬಹಳ ಹೊತ್ತು ನಿಂತ್ಕೊಳ್ಳುವ ಅವಶ್ಯಕತೆ ಬೀಳ್ತಾ ಇತ್ತು. ಇದು ಚಿತ್ರೀಕರಣದ ಅನಿವಾರ್ಯದಿಂದ. ನಾನು ಆಗಲೇ ಹೇಳಿದ ಹಾಗೆ ಪ್ರಭಾಕರ್ ಬುಲೆಟ್ ಓಡಿಸುವಾಗ ಗಾಯ ಮಾಡ್ಕೊಂಡಿದ್ದರಿಂದ ಅವರಿಗೆ ನೀರಿನಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಆ ಗಾಯ ಆಗಿದ್ದ ಜಾಗ ಋಣ ಆಗೋದಕ್ಕೆ ಶುರುವಾಯಿತು. ಕೀವು ಬಂದು ರಕ್ತ ಹೆಪ್ಪುಗಟ್ಟೋದು ಶುರುವಾಯಿತು. rajnikanth ಜೊತೆಗೆ ಇದಾದ್ಮೇಲೆ ಒಂದು ಸಿನಿಮಾ ಫೈಟಿಂಗ್ ಮಾಡುವಾಗ ಕುಸ್ತು ಬಿದ್ದರು, ಇಡೀ ಸೆಟ್ ತುಂಬ ರಕ್ತ. rajnikanth ಅವರೇ ಆಸ್ಪತ್ರೆಗೆ ಸೇರಿಸಿದ್ರು. ಭಾಳ ಹೈಟೆಕ್ ಆಸ್ಪತ್ರೆಯಲ್ಲಿ ಭಾಳ ದೊಡ್ಡ ದೊಡ್ಡ ಡಾಕ್ಟ್ರ್ ಚಿಕಿತ್ಸೆ ಕೊಟ್ಟರು. ಆದರೆ ಪ್ರಭಾಕರ್ ಜೀವನ ಈ ಗಾಯನ ಹಾಳು ಮಾಡ್ತೀವಿ. ಆ್ಯಕ್ಚುಲಿ ಅವರು ಅವರು ಮುಂದೆ ಚಿತ್ರೀಕರಣ ಆದಾಗೆಲ್ಲ ಈ ಗಾಯದ ಸಮಸ್ಯೆಯಿಂದ ಅವ್ರು ನರಳ್ತಾಯಿದ್ರು. ಅವರ ಕೊನೆ ದಿನದಲ್ಲಿ ಕೂಡ ಅವ್ರ ಸಾವಿಗೆ ಈ ಗಾಯನೇ ಬಹಳ ಮುಖ್ಯವಾದ ಕಾರಣ ಆಯಿತು. ಇದೆರಡು ಬಹಳ ಮುಖ್ಯವಾದ ಸಂಗತಿ. ಕಾಡಿನ ರಾಜ ಸಿನಿಮಾದಿಂದ ಹಣ, ಕಾರು, ಬಂಗ್ಲೆ ಎಲ್ಲವನ್ನ ಅವರು ತಗೊಂಡಿದ್ರು. ಇಷ್ಟು ಎತ್ತರಕ್ಕೆ ಏರಿದ್ರೂ ಕೂಡ ಪ್ರಭಾಕರ್ಗೆ ತಾಯಿಯ ಮೇಲಿನ ಪ್ರೀತಿ ಹಾಗೆ ಇತ್ತು. ತಾಯಿ ಎಷ್ಟೊತ್ತಾದರೂ ಪ್ರಭಾಕರ್ ಶೂಟಿಂಗ್ ಮುಗಿಸ್ಕೊಂಡು ಬರೋರು ಕಾಯೋರು. ತಾಯಿಯ ತೊಡೆ ಮೇಲೆ ಇವರು ತಲೆ ಇಟ್ಟು ಮಲಗೋರು. ಮಗನಿಗೆ ಎಲ್ಲಿ ಎಚ್ಚರ ಆಗುತ್ತೋ ಅಂತ ತಾಯಿ ಇಡೀ ರಾತ್ರಿ ಎದ್ದು ಕೂತ್ಕೊಳ್ತಾ ಇದ್ರಂತೆ. ಈ ಕಥೆಯನ್ನು ಒಂದು ಸಲ ಹಂಸಲೇಖ ಅವ್ರಿಗೆ ಪ್ರಭಾಕರ್ ಹೇಳಿದ್ರಿಂದ ಹುಟ್ಟಿದ್ದು ಕೈತುತ್ತು ಕೊಟ್ಟೋಳೆ I love you my mother India ಅಂಥೇಳಿ. ಪ್ರಭಾಕರ್ ಭಾಳ ತಮಾಷೆಗೆಲ್ಲರು, ಅರ್ಧ ನಂದೇ ಕತೆ ಅದು ಅಂಥೇಳಿ. ಪ್ರಭಾಕರ್ ಸ್ವಲ್ಪ ಕನ್ನಡ ಇಂಗ್ಲೀಷು ಮಿಕ್ಸ್ ಮಾತಾಡ್ತಾರೆ ಅನ್ನೋ ಇದರಲ್ಲಿ ಹಂಸಲೇಖ ಅದೇ ಥರದ ಹಾಡನ್ನು ಕೂಡ ಬರೆದಿದ್ರು. ಒಂಥರ ಅದು ಪ್ರಭಾಕರ್ ಟ್ರೇಡ್ ಮಾರ್ಕ್ ಸಾಂಗ್ ಥರ ಬಹಳ ಜನಪ್ರಿಯ ಆಗೋಯ್ತು. ವೀರಸ್ವಾಮಿಯವರು ಪ್ರಭಾಕರ್ ಅವರನ್ನು ಅವಾಗವಾಗ ಕರೆಯೋರು. ಚಕ್ರವ್ಯೂಹ ಸಿನಿಮಾ ಆದಮೇಲೆ ಪ್ರೇಮಲೋಕ ಸಿನಿಮಾ ಮಾಡುವಾಗ ಎಲ್ಲ ಹೀರೋಗಳನ್ನ ಕರೆದು, ಪ್ರಭಾಕರ್ನು ಕರೆದು, ನಿಮಗೆ ಗೊತ್ತಿದೆ ಅದು ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ ಹಾಡಿನಲ್ಲಿ ಬರ್ತಾರೆ. ಯಾವ ರೋಲು ಅಂತ ಹೇಳುವಾಗ ಲೆಕ್ಚರರ್ ರೋಲು ಅಂತ. ಪ್ರಭಾಕರ್ ಇಲ್ಲ, ನಾನು principal role, Vishnuvardhan lecturer role ಮಾಡಿ ನಾನು ಪ್ರಿನ್ಸಿಪಾಲ್ ರೋಲ್ ಮಾಡ್ತೀನಿ. ಭಾಳ ಆಶ್ಚರ್ಯ ರವಿಚಂದ್ರನಿಗೆ, ಯಾಕೆ ನೀವು ಪ್ರಿನ್ಸಿಪಾಲ್ ಆಗಬೇಕು ಅಂದರೆ ಎರಡು ಕಾರಣ. ಒಂದು, ನಾನು Vishnuvardhan ದೊಡ್ಡವನು, ಆಮೇಲೆ ಇನ್ಯಾವ ಸಿನಿಮಾದಲ್ಲೂ ನಂಗೆ ಪ್ರಿನ್ಸಿಪಾಲ್ ರೋಲ್ ಕೊಡೋಲ್ಲ, ಸಿಕ್ಕಿರೋ ಅವಕಾಶ ಬಳಸ್ಕೋಬೇಕು ಅಂಥೇಳಿ ನನಗೆ ಭಾಳ ತಮಾಷೆಗೆ ಹೇಳೋರು. ಆದರೆ ನನಗೆ ಆ ಸಿನಿಮಾ ನೋಡುವಾಗ ನಂಗೆ ಅದು ಭಾಳ ಸೀರಿಯಸ್ ಆಗಿ ಆ ರೋಲನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರಭಾಕರ್ ಕೂಡ. ಬಹುಶಃ ಕನ್ನಡ ಚಿತ್ರರಂಗ ಆ ಥರದ್ದು ಒಂದಿಷ್ಟು ಪಾತ್ರಗಳನ್ನು ಅವ್ರನ್ನ ಬಳಸ್ಕೋಬಹುದಾಗಿತ್ತೋ ಏನೋ. ಕಾಡಿನ ರಾಜ ಸಿನಿಮಾ ಶತದಿನೋತ್ಸವ ಕಾಣ್ತು. ಇದಾದಮೇಲೆ ಟೈಗರ್ ಟೈಗರ್ ಗಂಗು ಅಂತ ಸಿನಿಮಾ ಬಂತು. ಕೆ ಎಸ್ ಆರ್ ದಾಸ್ ಒಂದು ಸಿನಿಮಾ ಮಾಡಿದ್ರು ಪ್ರಭಾಕರ್ನ ಇಟ್ಕೊಂಡು, ಶಕ್ತಿ ಅಂಥೇಳಿ. ಇದಕ್ಕೆ ವಿಜಯ್ ವಿಜಯ್ ರೆಡ್ಡಿಯವ್ರ ಮಗ ಶ್ರೀನಿವಾಸ ರೆಡ್ಡಿ ನಿರ್ದೇಶಕರು. ಶ್ರೀನಿವಾಸ ರೆಡ್ಡಿ ಹೊಸಬರು, ಅವರಿಗೆ ಕ್ಯಾಮ್ರಾಯಿಂದ ಹಿಡಿದು ಏನೂ ಗೊತ್ತಿರಲಿಲ್ಲ. ಪ್ರಭಾಕರ್ರೇ ಅದರ ಅಕ್ಷರಶಃ ನಿರ್ದೇಶನವನ್ನು ಮಾಡಿ ಪ್ರತಿಯೊಂದನ್ನು ಮಾಡಿದ್ರು. ಅವರು ಅನ್ಅಫಿಷಿಯಲ್ ಡೈರೆಕ್ಟ್ರು ಅಂತ ಅನ್ನಿಸ್ಕೊಂಡಿದ್ದು ಈ ಸಿನಿಮಾ ಮೂಲಕ. ಅವ್ರ ಚಿತ್ರರಂಗದಲ್ಲಿ ಅಷ್ಟು ದೂರ ಬಂದ್ಬಿಟ್ಟಿದ್ರು ಒಂದು ಭಾಳ ಹೆಮ್ಮೆಯಿಂದ ಹೇಳೋರು ಪ್ರಭಾಕರ್, ನೋಡಯ್ಯ ನಾನು ನಿರ್ದೇಶಕ ಸ್ಟಂಟ್ ಮಾ ಮ್ಯಾನ್ ಆಗಿದ್ದವರು ಡೈರೆಕ್ಟರ್ ಆಗಿದ್ದು ಬಹುಶಃ ಭಾರತೀಯ ಚಿತ್ರರಂಗದಲ್ಲೇ ಬೇರೆ ಎಕ್ಸಾಂಪಲ್ ಇಲ್ವೇನೋ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳೋರು ಅವರು. ಆದರೆ ಶಕ್ತಿ ಸಿನಿಮಾ ಫ್ಲಾಪ್ ಆಯಿತು. K K K S R Das ಅವ್ರಿಗೆ ಕೂಡ ಪ್ರಭಾಕರ್ ಬಗ್ಗೆ ಇಷ್ಟು ಬೇಸರ ಆಯಿತು. ಮತ್ತು ಈ ಡೈರೆಕ್ಷನ್ ತಂಟೆ ಬೇಡ ಅಂತ ಕಿರಾತಕ ಮಾಡಿದ್ರು, ಮಾತೃವಾತ್ಸಲ್ಯ ಮಾಡಿದ್ರು. ಈ ನಡುವೆ ಪ್ರಭಾಕರ್ ಅವರ ಟೈಗರ್ ಅಂತ ಒಂದು ಬಿರುದಿತ್ತು. ಈ Tiger Prabhakar ಬಿರುದನ್ನು ಇಟ್ಟುಕೊಂಡು ಸಿನಿಮಾ ಬಂತು, ಟೈಗರ್ ಟೈಗರ್ ಗಂಗು ಅಂತ. ಎರಡು ಸಾಧಾರಣವಾದ ಯಶಸ್ಸನ್ನು ಕಂಡಿತು. ಒಂದು ಫ್ಯಾನ್ ಫಾಲೋಯಿಂಗ್ ಪ್ರಭಾಕರ್ಗೆ ಕ್ರಿಯೇಟ್ ಆಗಿತ್ತು. ಎರಡು ತ್ರೀ ಡಿ ಸಿನಿಮಾಗಳಿಗೆ ಪ್ರಭಾಕರ್ ಬೆಳೆದರು. ಆಮೇಲೆ ತಾಯಿಯ ಮಮತೆ ಎನ್ನುವ ಸಿನಿಮಾದಲ್ಲಿ ತ್ರಿಪಾತ್ರವನ್ನು ಕೂಡ ಮಾಡಿದ್ರು, ದ್ವಿಪಾತ್ರವನ್ನು ಕೂಡ ಮಾಡಿದ್ದಾರೆ. ಒಂಥರ ಪ್ರಭಾಕರ್ ಗ್ರಾಫ್ ಬಹಳ ಮೇಲೆ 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 ಹೋಗ್ತಾ ಇತ್ತು. ಕಿಲಾಡಿ ತಾತ ಅನ್ನುವ ಸಿನಿಮಾ ಬಹಳ ದೊಡ್ಡ ವಿಶ್ವವಿಜೇತ ಅವ್ರು ಮಾಡಿದ ಸಿನಿಮಾ. ಇದು ಹಿಟ್ಟಾದ ಮೇಲೆ ಪ್ರಭಾಕರ್ ಅವರೇ ಒಪ್ಕೊಳ್ಳೋ ಹಾಗೆ ಸಿಕ್ಕ ಸಿಕ್ಕ ಸಿನಿಮಾಗಳನ್ನೆಲ್ಲ ಒಪ್ಕೊಳ್ಳೋಕೆ ಶುರು ಮಾಡೋರು. ಪುಟ್ಟೆಂಡ್ತಿ ಅಂತ ಒಂದು ಸಿನಿಮಾ, ಅದನ್ನು ಮಾಡಬಾರ್ದಾಗಿತ್ತು ಅಂತ ಪ್ರಭಾಕರ್ ಬಹಳ ಸಲ ಪೇಚಾಡ್ಕೊಂಡೆ. ಯಾಕಂದ್ರೆ ಭಾಳ ಚಿಕ್ಕ ಹುಡುಗಿಗಳು ಹೀರೋ ಆಗಿ ಸಿನಿಮಾ ಒಪ್ಕೊಂಡು ಯಾರೋ ಹೇಳಿದ್ರು ಅಂತೇಳಿ. ಈ ಥರದ ಸಮಸ್ಯೆಗಳಿಗೆ ಸಿಕ್ಕು ಸಿಕ್ಕ ಸಿಕ್ಕ ಸಿನಿಮಾಗಳನ್ನು ಮಾಡಿದ್ರು. ಹದಿನೈದು ದಿನಕ್ಕೆ ಒಂದೊಂದು ಸಿನಿಮಾ ಶೂಟಿಂಗು, ಪ್ರಭಾಕರ್ ಹೆಸರನ್ನು ತಪ್ಪಿಸ್ಕೊಳ್ಳೋ ಮಿಸ್ಯೂಸ್ ಮಾಡ್ಕೊಳ್ಳೋದ್ರು ಕನ್ನಡ ಚಿತ್ರರಂಗ ಒಂದು ಕಡೆ. ಇನ್ನೊಂದು ಕಡೆ ಬೇರೆ ಭಾಷೆನವರು ಇಲ್ಲಿ ಹೀರೋ ಆಗಿದ್ದಾರೆ, ಕೈ ತುಂಬ ಸಿನಿಮಾ ಇದೆ ಅಂತ ಬೇರೆ ಭಾಷೆಯವರೆಲ್ಲ ಕಲಿ ಕಳಿಸೋದಕ್ಕೆ ಕರೆಯೋದನ್ನು ನಿಲ್ಲಿಸಿದ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ವರ್ಷಕ್ಕೆ ಹತ್ತು ಹದಿನೈದು ಸಿನಿಮಾ ಮಾಡ್ತಿದ್ದ ಪ್ರಭಾಕರ್ ಕೈಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದ್ದಿದ್ದು ಒಂದೇ ಸಿನಿಮಾ, ಸಮರ ಸಿನಿಮಾ. ಅದು ಕೂಡ ಸೂಪರ್ ಫ್ಲಾಪ್ ಆಯಿತು. ಈಗ ಪ್ರಭಾಕರ್ ವೃತ್ತಿ ಜೀವನದ ಬಗ್ಗೆ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಬಿತ್ತು. ಅವರು ಆ ಸೋಲನ್ನು ಒಪ್ಕೊಳ್ಳೋಕ್ಕಾಗಲಿಲ್ಲ ಅವ್ರಿಗೆ. ಯಾಕಂದರೆ ಬೆಳಗಿನ ಜಾವ ಹೊರಟೋರು, ಮಧ್ಯರಾತ್ರಿ ಮನೆಗೆ ಬರೋರು, ಫ್ಯಾಮಿಲಿ ಜೊತೆಗೆ ಸ್ವಲ್ಪ ಸಮಯ ಕಳೆಯೋರು, ಮತ್ತೆ ಬೆಳಗ್ಗೆ ಶೂಟಿಂಗು, ರಾತ್ರಿ ಎಲ್ಲ ಕೂತು ಸ್ಕ್ರಿಪ್ಟ್ ಓದೋರು. ಅಂಥ ಪ್ರಭಾಕರ್ ಕೈಯಲ್ಲಿ ಇವತ್ತು ಸಿನಿಮಾಗಳಿಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂತು. ಭಾಳ ಹತಾಶ ಸ್ಥಿತಿ. ಆಗ ಅವರು ಜಯಮಾಲನ ಮದುವೆ ಆಗಿದ್ದರು. jayamala ಈ ಮನುಷ್ಯ ಹೀಗೆ ಬಿಟ್ಟರು ಪೂರ್ತಿ ಕುಸ್ತೋಗ್ಬಿಡ್ತಾರೆ, ಇವರನ್ನು ಹೇಗಾದರೂ ಮಾಡಿ ಮೇಲೆತ್ತಬೇಕು ಅಂಥೇಳಿ ತೀರ್ಮಾನ ಮಾಡಿದ್ರು. ಪ್ರಭಾಕರನ ಕೂರಿಸ್ಕೊಂಡು ಅವ್ರ ಹತ್ರನೇ ಒಂದು ಸ್ಕ್ರಿಪ್ಟನ್ನು ಮಾಡಿಸಿ, ಅವ್ರ ಹತ್ರನೇ ಕಥೆಯನ್ನು ಬರೆಸಿ, ಚಿತ್ರಕಥೆಯನ್ನು ಮಾಡಿಸಿ, ಸಂಭಾಷಣೆಯನ್ನು ಬರೆಸಿ, ಸಿನಿಮಾ ನಿರ್ದೇಶನ ಕೂಡ ಮಾಡಿಸಿದ್ರು. ಹೀಗೆ ಬಂದಂಥ ಸಿನಿಮಾ ಮಹೇಂದ್ರ ವರ್ಮ.
ಮಹೇಂದ್ರ ವರ್ಮ ಇಡೀ ಗಾಂಧಿನಗರ ಬೆಚ್ಚಿ ಬೀಳುವ ಹಾಗೆ ದೊಡ್ಡ ಯಶಸ್ಸನ್ನು ಕಾಣಿಸ್ತು. ಪ್ರಭಾಕರ್ ಮತ್ತೆ ಗೆಲುವಿನ ಹಡಿಗೆ ಬಂದರು. ಮಹೇಂದ್ರ ವರ್ಮ ಸಿನಿಮಾ ನಂತರ ಜೈಲರ್ ಜಗನ್ನಾಥ್ ಅಂತ ಸಿನಿಮಾ ಬಂತು. ಇದು ಕೂಡ ದೊಡ್ಡ ಗೆಲುವನ್ನು ಸಂಪಾದಿಸಿದ್ರಿಂದ ಪ್ರಭಾಕರ್ ಮತ್ತೆ ಚಾಲ್ತಿಗೆ ಬರೋದಕ್ಕೆ ಶುರುವಾದರು. ಕರುಳಿನ ಕೂಗು ಅಂತ ಒಂದು ಸಿನಿಮಾ, ಅದರಲ್ಲಿ ಬಹಳ ಸಣ್ಣ ಪಾತ್ರ, ಅದು ವಿನಯ ಪ್ರಸಾದ್ ಪ್ರಧಾನ ಪಾತ್ರದಲ್ಲಿನ ಸಿನಿಮಾ. ಅದು ರಾಜೇಂದ್ರ ಬಾಬು ನಿರ್ದೇಶನ ಮಾಡಿದಂಥ ಸಿನಿಮಾ. ಸಿನಿಮಾ ಮುತ್ತೈದೆ ಭಾಗ್ಯದ ನಂತರ ರಜತೋತ್ಸವ ಕಂಡಂಥ ಪ್ರಭಾಕರ್ ಅವರ ಸಿನಿಮಾಗಿ ಹೊರಹೊಮ್ಮಿತು. ಇದಾದಮೇಲೆ ಮಿಸ್ಟರ್ ಮಹೇಶ್ ಕುಮಾರ್ ಅಂತ ಸಿನಿಮಾ ಬಂತು. ಮೇಯರ್ ಪ್ರಭಾಕರ್ ಅಂತ ಒಂದು ಸಿನಿಮಾ ಬಂತು. ಬಹುಶಃ ಪ್ರಭಾಕರ್ ವೃತ್ತಿ ಜೀವನದಲ್ಲಿ ಕೊನೆಯ ಗೆಲುವು ಮೇಯರ್ ಪ್ರಭಾಕರ್ ಸಿನಿಮಾನೇ. ಇಲ್ಲಿಂದ jayamala ಅವರು ಮತ್ತು ಅವರ ನಡುವೆ ಅಂತರ ಬೆಳೆಯೋದಕ್ಕೆ ಶುರುವಾಯಿತು. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಪ್ರಭಾಕರೇ ಒಪ್ಕೊಂಡು ಹಾಗೆ ವಯಸ್ಸಿನ ಅಂತರ ಮತ್ತು ಈಗಾಗಲೇ ಪ್ರಭಾಕರಿಗೆ ಮದುವೆ ಆಗಿತ್ತು, ಇನ್ನೊಬ್ಬ ಹೆಂಡತಿಯಾಗಿ jayamala ಅವರಿಗೆ ಕೂಡ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾಯಿತ್ತು ಮತ್ತು ಇಬ್ಬರ ಅಭಿರುಚಿಗಳು ಹಿನ್ನೆಲೆಗಳು ಕೂಡ ಬಹಳ ಬೇರೆ ಬೇರೆ ಆಗಿತ್ತು. ಇದೆಲ್ಲ ಸಮಸ್ಯೆಯಿಂದ jayamala ಅವ್ರಿಗೊಂಥರ ಭಾಳ ದೊಡ್ಡ ಶಕ್ತಿಯಾಗಿ ಬಂದಿದ್ದರು ಪ್ರಭಾಕರ್ಗೆ. jayamala ಹೋದ ಮೇಲೆ ಒಂಥರ ದೂರ ಹೋಗಿದ್ದ ಸೋಲು ಪ್ರಭಾಕರ್ನ ಬೆನ್ನಟ್ತು ಅಂತ ಹೇಳ್ಬೋದು. ಕೌಟುಂಬಿಕ ಜೀವನದಲ್ಲಿ ಬಹಳ ಎಲ್ಲರನ್ನ ಪ್ರೀತಿ ಮಾಡುವಂತಹ ವ್ಯಕ್ತಿಯಾಗಿದ್ದ ಪ್ರಭಾಕರ್ ಅವರ ಜೀವನದ ಕೌಟುಂಬಿಕ ಜೀವನದಲ್ಲಿ ಏನೇನು ಬೇರೆ ಬೇರೆ ತಿರುವುಗಳು ಕೂಡ ಸಂಭವಿಸ್ತು. ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಅವರಿಗೆ ಅವರ ಸುತ್ತ ಸೇರಿಕೊಂಡ ಮೂರ್ನಾಲ್ಕು ಜನ ಪ್ರಭಾಕರ್ಗಿದ್ದ ಒಂಥರ ಸದಭಿರುಚಿಯನ್ನು ಕಳಿಸುವ ಕೆಲಸ ಮಾಡಿದ್ರು. ಬಹಳ ನಾನು ಮುತ್ತೈದೆ ಭಾಗ್ಯದಿಂದ ಬಹಳ ದೊಡ್ಡ ಮಹಿಳಾ ಅಭಿಮಾನಿಗಳು ಪ್ರಭಾಕರ್ಗೆ ಹುಟ್ಕೊಂಡಿದ್ರು ಅಂತ ಹೇಳಿದ್ದೆ. ಆ ಅಭಿಮಾನಿಗಳು ಕರಗುವಂಥ ಸ್ಥಿತಿ ನಿರ್ಮಾಣ ಆಯಿತು. ಪ್ರಭಾಕರ್ ಯಮಕಿಂಕರ ಅಂತ ಸಿನಿಮಾ ಮಾಡಿದ್ರು. ಅರ್ಜುನ್ ಅಭಿಮನ್ಯು ಭಾಳ ದೊಡ್ಡ ವಿವಾದಕ್ಕೆಲ್ಲ ಸಿಕ್ಕಾಕೊಳ್ತು. ಕಿಂಗನ್ನು ಅವರು ಕೊನೆಯ ಸಿನಿಮಾ ಭಾಳ ಕಷ್ಟಪಟ್ಟು ಮುಗಿಸಿದ್ರು. ಸರಿಸುಮಾರು ಆರುನೂರು ಸಿನಿಮಾ ಮಾಡಿದ ಪ್ರಭಾಕರ್ ಕೊನೆಯ ದಿನಗಳಲ್ಲಿ ಅನಾರೋಗ್ಯದಿಂದ ಬಹಳ ನರಳಿದ್ರು. ಕಾಲು ಆಪ್ರೇಷನ್ನು ಇಂಥದ್ದೆಲ್ಲ ಸಮಸ್ಯೆಗಳಾಯಿತು. ಎರಡು ಸಾವಿರದ ಒಂದು ಮಾರ್ಚ್ ಇಪ್ಪತ್ತೈದು ಇಡೀ Karnataka ಯುಗಾದಿಗೆ ಸಿದ್ಧ ಆಗ್ತಿರುವಾಗ ಪ್ರಭಾಕರ್ ನಮ್ಮನ್ನು ಬಿಟ್ಟು ಹೋದರು. ಪ್ರಭಾಕರ್ ಇವತ್ತಿಗೂ ಕನ್ನಡ ಚಿತ್ರರಂಗ ಮರೆಯಬಾರದ ಕಲಾವಿದ. ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಬಹುಶಃ ಜೀವನದಲ್ಲಿ ಅವರೇ ಹೇಳ್ಕೊಂಡ ಹಾಗೆ ಎರಡು ಕಾರಣಗಳು ಅವ್ರ ಸೋಲಿಗೆ. ಒಂದು ತಪ್ಪಾದ ಆಯ್ಕೆಗಳು, ಸರಿಯಾದ ಸಂದರ್ಭದಲ್ಲಿ ಕೆಲವು ಸರಿಯಾದ ಆಯ್ಕೆಗಳನ್ನು ಮಾಡಿಕೊಳ್ಳಿಲ್ಲ. ಇನ್ನೊಂದು ನನಗೆ ಮೊದಲನೇದಕ್ಕಿಂತ ಎರಡನೇ ಮಾತು ಸರಿ ಅನಿಸುತ್ತೆ, ವಿಧಿ ಅವರಿಗೆ ವಂಚಿಸ್ತು. ಅವರು ಗೆಲ್ಲುತ್ತಿರುವ ಟೈಮ್ನಲ್ಲಿ ಬಹುಶಃ ಮುತ್ತೈದೆ ಭಾಗ್ಯದ ಜೊತೆಗೆ ಇನ್ನೆರಡು ಸಿನಿಮಾ ಬಂದಿದ್ರೆ ಪ್ರಭಾಕರ್ ಜೀವನ ಹೀಗಾಗ್ತಿರ್ಲಿಲ್ವೋ ಏನೋ. ಪ್ರಭಾಕರ್ ಕನ್ನಡಕ್ಕೆ ಸಿಕ್ಕಷ್ಟು ಸಿಕ್ಕರು. ಹೇಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ನಿಮ್ಮೆಲ್ಲರ ನಿರೀಕ್ಷೆಯ ಸಂಗೀತ ನಿರ್ದೇಶಕರ ಜೊತೆಗೆ ಬರ್ತೀನಿ. ನಮಸ್ಕಾರ.